ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ದ್ವಿಚಕ್ರ ವಾಹನ ರಿಪೇರಿಗಾರರ ಸಂಘ ಹಾಗೂ ಆಟೋಮೊಬೈಲ್ಸ್ ಓನರ್ಸ್ನಿಂದ ದ್ವಿಚಕ್ರ ವಾಹನ ರಿಪೇರಿಗಾರರಿಗೆ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ತರಬೇತಿಯಲ್ಲಿ ಮಾತನಾಡಿದ ಭಾಸ್ಕರ ನಾಯ್ಡು ಅವರು, ಕರ್ನಾಟಕ ದ್ವಿಚಕ್ರ ವಾಹನ ಕಾರ್ಯಾಗಾರ ಮಾಲೀಕರ ಮತ್ತು ತಂತ್ರಜ್ಞರ ಸಂಘದಿಂದ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಬಿಎಸ್ ಸಿಕ್ಸ್ ರಿಪೇರಿ ತರಬೇತಿ ಹಮ್ಮಿಕೊಳ್ಳಲಾಗಿದ್ದು, ಹದಿನಾಲ್ಕು ಜಿಲ್ಲೆಗಳಲ್ಲಿ ತರಬೇತಿ ನಡೆದಿದೆ ಎಂದರು.
ಅಸೋಸಿಯೇಷನ್ ಫಸ್ಟ್ ಟೈಮು ಕರ್ನಾಟಕದಲ್ಲಿ ಇದು ಒಂದು ಹದಿನಾಲ್ಕನೇ ಟ್ರೈನಿಂಗ್ ಸೆಂಟರ್ ಅಂತ ಟ್ರೈನಿಂಗ್ ಅನ್ನು ಕೊಡ್ತಾ ಇದೀವಿ ಅನ್ಸ್ತದೆ. ನಾವು ಹದಿನಾಲ್ಕನೇ ಟ್ರೈನಿಂಗು ಕರ್ನಾಟಕದಲ್ಲಿ ಎಲ್ಲರಿಗೂ ಕೊಡ್ತಾ, ಏನಂದ್ರೆ ಒಂದು ಗಾಡಿ ನಾವು ಕೊಡಲ್ಲ, ಮತ್ತೆ ಇನ್ನೊಂದು ಬುಕ್ಕಲ್ಲಿ ಇದೆಯಲ್ಲ ಅದನ್ನ ನಾವು ಕೊಡಲ್ಲ. ನಾವೆಲ್ಲ ಏನಿದ್ರೇನು ಬುಕ್ಕಿಂದ ಆಚೆ ಕಡೆ, ಅಂದ್ರೆ ನಾವು ಪ್ರಾಕ್ಟಿಕಲ್ ಆಗಿ ನಾವು ಕಲ್ತಿರೋರು. ನಮ್ಮ ಇಲ್ಲಿ ಟ್ರೈನರ್ಸ್ಗಳಿದಾರಲ್ಲ, ಇವರೆಲ್ಲ ಯಾರು ಬುಕ್ಕಲ್ಲಿ ಓದ್ಬಿಟ್ಟು ಕಲ್ತ್ಕೊಂಡ್ ಬಂದು ನಿಮ್ಗೆ ಬುಕ್ಕಿನ ಪಾಠ ಮೇಷ್ಟ್ರು ಹೇಳ್ಕೊಡ್ತಾರಲ್ಲ ಹಾಗೆ ಬುಕ್ಕಿನ ಪಾಠ ಹೇಳ್ಕೊಡೋರು ಬರಲ್ಲ. ಇವರೆಲ್ಲ ಎಕ್ಸ್ಪೀರಿಯನ್ಸ್ ಅಂದ್ರೆ ಅವರು ದಿನ ಗಾಡಿಯಲ್ಲಿ ಮಾಡಿ ಅದು ಪ್ರಯೋಜನ ಆದ್ರೆ ಅದು ರೆಡಿ ಆದ್ಮೇಲೆ ಅದರಲ್ಲಿ ಕಲ್ತ್ಕೊಂಡ್ ಬಂದು ನಿಮ್ಗೆ ಹೇಳ್ಕೊಡ್ತಾರೆ.
ಬಿಎಸ್ ಸಿಕ್ಸ್ ವಾಹನ ಮಾಹಿತಿ ಕೊರತೆ ಇದ್ದಲ್ಲಿ ರಿಪೇರಿ ಮಾಡಲು ಸಾಧ್ಯವಿಲ್ಲ. ಯಾವುದೇ ಕಂಪನಿಯವರು ರಿಪೇರಿಗಾರರಿಗೆ ಬಿಎಸ್ ಸಿಕ್ಸ್ ವಾಹನಗಳ ತರಬೇತಿ ನೀಡಲು ಮುಂದಾಗಿಲ್ಲ. ಹಾಗಾಗಿ ನಮ್ಮ ಸಂಘದಿಂದಲೇ ನುರಿತ ತರಬೇತಿಗಾರರಿಂದ ರಿಪೇರಿಗಾರರಿಗೆ ತರಬೇತಿ ನೀಡಲಾಗುತ್ತಿದೆ. ಬಿಎಸ್ ಸಿಕ್ಸ್ ವಾಹನಗಳ ರಿಪೇರಿ ಮಾಡುವ ವಿಧಾನಗಳನ್ನು ಕಲಿತು ಮಾರುಕಟ್ಟೆಯಲ್ಲಿ ದ್ವಿಚಕ್ರ ರಿಪೇರಿಗಾರರು ಬಿಎಸ್ ಸಿಕ್ಸ್ ವಾಹನಗಳನ್ನು ರಿಪೇರಿ ಮಾಡಬಲ್ಲರು. ಇದರಿಂದಾಗಿ ವಾಹನದಲ್ಲಿ ಕಾಣಿಸುವ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಮಾರುಕಟ್ಟೆಯಲ್ಲಿನ ರಿಪೇರಿ ಶಾಪ್ನಲ್ಲಿ ಸರಿಪಡಿಸಬಹುದು ಎಂದರು. ಹೊಸ ವಾಹನಗಳು ಕೆಟ್ಟಿ ನಿಂತರೆ ಅದನ್ನ ಶೋರೂಂನಲ್ಲಿ ಸಾಗಿಸುವುದು ಹರಸಾಹಸ ಪಡಬೇಕಾಗುತ್ತದೆ. ಪ್ರತಿ ಸಮಸ್ಯೆಗೂ ಶೋರೂಂನತ್ತ ಮುಖ ಮಾಡಲು ಗ್ರಾಹಕರು ಇಚ್ಛಿಸಲ್ಲ. ಶೋರೂಂನ ದರದಲ್ಲಿ ದುಬಾರಿ ಎನ್ನುವ ಮಾತುಗಳು ಕೇಳಿಬರುತ್ತದೆ. ಮಾರುಕಟ್ಟೆಯ ಮೆಕ್ಯಾನಿಕ್ ಶಾಪ್ನಲ್ಲಿಯೂ ಬಿಎಸ್ ಸಿಕ್ಸ್ ರಿಪೇರಿ ಮಾಡಿದರೆ ಗ್ರಾಹಕರಿಗೆ ಬಹಳಷ್ಟು ಅನುಕೂಲವಾಗಲಿದೆ ಎಂದರು. ಚಿಕ್ಕಬಳ್ಳಾಪುರ ದ್ವಿಚಕ್ರ ವಾಹನಗಾರರ ಸಂಘದ ಜಿಲ್ಲಾಧ್ಯಕ್ಷ ಮುಬಾರಕ್ ಮಾತನಾಡಿ, ಜಿಲ್ಲೆಯಲ್ಲಿ ಒಟ್ಟು ಸಾವಿರದ ಇನ್ನೂರ ಎಂಬತ್ತು ದ್ವಿಚಕ್ರ ವಾಹನ ರಿಪೇರಿಗಾರರಿದ್ದು, ಮಾಹಿತಿ ಕೊರತೆಯಿಂದ ಬಿಎಸ್ ಸಿಕ್ಸ್ ವಾಹನಗಳ ರಿಪೇರಿ ಮಾಡಲು ಸಮಸ್ಯೆಗಳು ಎದುರಾಗುತ್ತಿತ್ತು. ತರಬೇತಿ ಅಗತ್ಯವಿತ್ತು. ತರಬೇತಿ ಆಯೋಜಿಸಿದ್ದು ರಿಪೇರಿಗಾರರು ಬಹಳಷ್ಟು ತರಬೇತಿ ಪಡೆದಿದ್ದಾರೆ. ಹಂತ ಹಂತವಾಗಿ ಇನ್ನಷ್ಟು ತರಬೇತಿ ನೀಡುವ ಮೂಲಕ ರಿಪೇರಿಗಾರರ ಪರ ಸಂಘ ಸದಾ ಇರಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ಸಂಘದ ತಾಲೂಕು ಉಪಾಧ್ಯಕ್ಷ ಸಿದ್ದಿಕ್, ಗೌರವಾಧ್ಯಕ್ಷ ಮುನಿರಾಜು, ಕಾರ್ಯದರ್ಶಿ ಅಹಮದ್, ರವಿ, ಮೌಲಾ, ಇನಾಯತ್, ಸುಬ್ಬಣ್ಣ, ರಾಕೇಶ್, ಶ್ರೀಧರ್ ಮತ್ತಿತರರು ಹಾಜರಿದ್ದರು.
ಸರ್, ಶೋರೂಮ್
ಶೋರೂಮ್ಗಿಂತ ಚೆನ್ನಾಗಿ ನಾವು ಅದನ್ನು ಡೆವಲಪ್ ಮಾಡ್ತಾ ಇದೀವಿ. ಅಂದರೆ ಶೋರೂಮ್ಗಳಲ್ಲಿ ಏನಂದರೆ ಹೋಗಿದ ತಕ್ಷಣ ಐಟಮ್ನ ತೆಗಿತಾರೆ, ಬೇರೆದಾಗ್ತಾರೆ. ಇದು ಕಸ್ಟಮರ್ಗೆ ತುಂಬ ಬರ್ಡನ್ ಆಗ್ತಾಯಿದೆ. ನಾವು ಆ ಥರ ಮಾಡ್ತಾ ಇಲ್ಲ. ಅದಕ್ಕೆ ಏನು ಮಾಡ್ಬೋದು, ಅದನ್ನ ಏನು ಆಲ್ಟ್ರ್ ಮಾಡ್ಬೋದು, ಆ ಆಲ್ಟ್ರೇಷನ್ಗಳನ್ನ ಮಾಡ್ಬಿಟ್ಟು ಕಸ್ಟಮರ್ಗಳು ಆದಷ್ಟು ಅವ್ರಿಗೆ ಈ ಬಿ ಎಸ್ ಸಿಕ್ಸ್ ಅಂದರೆ ನೀವು ಕಸ್ಟಮರ್ನ ಬೇಕಂದ್ರೆ ಹೋಗಿ ಕೇಳಿ, ಕಸ್ಟಮರ್ಗೆ ಒಂಥರ ತಲೆ ತಲೆನೋವು ಆಗ್ಬಿಟ್ಟಿದೆ. ಹೆಂಗಂದರೆ ಕಂಪ್ನಿಯಿಂದ ಗಾಡಿ ಕೊಡಬೇಕಂದ್ರೆ ಮಾತ್ರ ಅವರು ತುಂಬ ನಾಜೂಕಾಗಿ ಹೇಳ್ತಾರೆ, ಸರ್ ಸರ್ ಇದೇನೇ ಪ್ರಾಬ್ಲಮ್ ಬಂದರೆ ಬನ್ನಿ ಸರ್ ನಾವು ಮಾಡ್ಕೊಡ್ತೀವಿ ಸರ್, ಹಂಗೆ ಹಿಂಗೆ ಅಂತಾರೆ. ಅದೇ ಪ್ರಾಬ್ಲಮ್ ಬಂದಾಗ ಸರ್ ಅದು ವಾರಂಟಿಯಲ್ಲಿ ಕ್ಲೈಮ್ ಆಗಲ್ಲ, ಇದು ವಾರಂಟಿಯಲ್ಲಿ ಕ್ಲೈಮ್ ಆಗಲ್ಲ, ಇದಕ್ಕೆ ನೀವು ಪೇಮೆಂಟ್ ಮಾಡಬೇಕು, ಅದಕ್ಕೆ ನೀವು ಪೇಮೆಂಟ್ ಮಾಡಬೇಕು ಅಂತಾರೆ. ಅದನ್ನು ನಾವೆಲ್ಲ ತಪ್ಪಿಸೋದಕ್ಕೆ ನಮ್ಮ ಒಂದು ಲೋಕಲ್ ಅಂದರೆ ನಮ್ಮ ಸುತ್ತಮುತ್ತ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲ ನಾವು ಟ್ರೈನಿಂಗ್ಗಳು ಕೊಡ್ತಾ ಇದ್ದೀವಿ.
Nandakumar, C T V news, Chikkaballapur.